Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ gourishankara ಧಾರಾವಾಹಿದು ಒಂದು ಪ್ರೊಮೋ ಅಂತ ತೋರಿಸ್ತಾ ಇದ್ದೀನಿ. ಇದು ಸಿಂಪಲಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ಶಂಕರ ಜೀಪಲ್ಲಿ ಬರ್ತಾ ಇರ್ತಾನೆ. ಅವನು ಹುಡುಗರು ಮತ್ತು ಒಬ್ಬನ ಕರ್ಕೊಂಡು, ಅವನು ತುಂಬಾ ಮೋಸ್ಕರ ಅಂತಲೇ ಹೇಳ್ಬೋದು. ಶಂಕರಂಗೆ ಗೊತ್ತಿರಲ್ಲ ಇವನು ತುಂಬಾ ಒಳ್ಳೆಯವನು ಅಂತ ಹೇಳಿ ಅವನು ಸುಳ್ಳು ಹೇಳೋದಕ್ಕೆ ಕರ್ಕೊಂಡು ಗೌರಿ ಮನೆ ಹತ್ರ ಬರ್ತಾನೆ. ಗೌರಿ ಮಾತಾಡ್ತಾ ಕೂತಿರ್ತಾಳೆ, ಸಂಜೆ ನೈಟು ಮಾತಾಡ್ಕೊಂಡು ಕೂತಿರ್ತಾಳೆ. ಆಗ ಶಂಕರ ಅವ್ರ ಮನೆ ಬಾಗ್ಲತ್ರ ಬಂದು ಕೂಕ್ಕೊಂಡು ಬರ್ತಾನೆ. ವಾಚ್ಮನ್ಗೆ ಹೇಳ್ತಾನೆ, ಕರೀರಿ ಫಸ್ಟು ನಿಮ್ಮ ಮೇಡಮ್ ಅವ್ರನ್ನ ಅಂತ ಹೇಳ್ಬಿಟ್ಟು. ಆಗ ಗೌರಿ ಇದೇನು ಹಿಂಗೆ ಕೂಗಾಡೋರು ಅಂತ ಹೇಳಿ ಇಳ್ದು ಬರ್ತಾಳೆ. ಮೇಲಿಂದ ಮೆಟ್ಲಿಂದ ಇಳ್ದು ಬರ್ತಿರ್ಬೇಕಾದ್ರೆ ಶಂಕರನ ವಾಯ್ಸ್ ಬರ್ತಿದೆಯಲ್ಲ ಅಂತ ಹೇಳಿ ತುಂಬಾ ಸಿಟ್ಟು ಮಾಡಿಕೊಂಡು ಬರ್ತಾಳೆ. ಹಾಗೆ ನೈಟು ಇಷ್ಟೊತ್ತಲ್ಲಿ ಮನೆ ಹತ್ರ ಬಂದಿದೆಯಲ್ಲ, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿನಗೆ ಅಂತ ಹೇಳಿ ಶಂಕರಂಗೆ ಬೈತಾಳೆ. ನನಗೇನು ನಾಚಿಕೆ ಮಾನ ಮರ್ಯಾದೆ ಇರೋದು, ನಿನಗಿಲ್ವಾ ನಿನಗಿಲ್ವಾ ಅಂತ ಹೇಳಿ ಬೈತಾನೆ ಅವನು ಕೂಡ. ಹಾಗೆ ಇಂಥ ಅಮಾಯಕನ ಮೇಲೆ ನಿನ್ನ ಪೌರುಷ ತೋರಿಸಿದ ತೋರಿಸಿದೆಯಲ್ಲ ಅಂತ ಹೇಳ್ಬಿಟ್ಟು ಬೈತಾನೆ. ಆಗ ಏನು ಅನ್ಯಾಯ ಆಗಿದೆ ನಿನಗೆ ಅಂತ ಹೇಳಿ ಗೌರಿ ಬೈತಾಳೆ. ಆಗ ಅಲ್ಲಿನ ಮೋಸ ಮಾಡಿರ್ತಾನಲ್ಲ ಇವನು, ಆ ಜನಗಳನ್ನೆಲ್ಲ ಕರೆಸ್ತಾಳೆ. ಕರೆಸಿ ಅವರನ್ನೆಲ್ಲ ಏನು ಮೋಸ ಆಗಿದೆ ಇವನಿಂದ ಅಂತ ಹೇಳ್ಬಿಟ್ಟು ಅಂತ ಬೈತಾಳೆ. ಆಗ ಅವರೆಲ್ಲರೂ ಕೂಡ ಬರ್ತಾರೆ. ಶಂಕರಂಗೆ ಹೇಳ್ತಾರೆ, ಸ್ವಾಮಿ ಇವನು ನಮ್ಮ ಮನೆಯನ್ನೆಲ್ಲ ದೋಚ್ಕೊಂಡಿದ್ದಾನೆ, ನಮ್ಮದು ಎಲ್ಲ ಹಣ ಮೋಸ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಶಂಕರಂಗೆ ಹೇಳ್ತಾರೆ ಅವರು ಕೂಡ. ಆಗ ಶಂಕರ ಅವರು ಅವನನ್ನು ಇಟ್ಕೊಂಡು ತುಂಬಾ ಹೊಡಿತಾನೆ, ಕೆನೆ ಕೆನೆಗೆಲ್ಲ ಬಾರಿಸ್ತಾನೆ. ಆಗ ಗೌರಿನೂ ಕೂಡ ಸುಮ್ಮನೆ ನಿಂತ್ಕೊತಾಳೆ, ಯಾಕಂದರೆ ಇವನಿಂದ ತುಂಬಾ ಜನಕ್ಕೆ ಅನ್ಯಾಯ ಆಗಿರುತ್ತೆ. ಹಾಗಾಗಿ ಶಂಕರಂಗೆ ಆ ವಿಷಯ ಗೊತ್ತಿರಲ್ಲ. ಇವನೇ ತುಂಬಾ ಸುಳ್ಳು ಹೇಳ್ಬಿಟ್ಟು ಶಂಕರನ್ನ ಕರ್ಕೊಂಡು ಬಂದಿರ್ತಾನೆ, ಈ ಕೇಸ್ ಏನಾದ್ರು ಮಾಡಿ ಸಾಲ್ವ್ ಮಾಡ್ಕೋಬೇಕು ಅಂತ ಹೇಳಿ. ಆಗ ಗೌರಿ ಅವರನ್ನೆಲ್ಲ ಕರೆಸ್ಬಿಟ್ಟು ಏನೇನು ಅನ್ಯಾಯ ಆಗಿದೆ ನಿಮಗೆ ಹೇಳಿ ಅಂತ ಹೇಳಿ ಕೇಳ್ತಾಳೆ. ಆಗ ಅವರೆಲ್ಲ ಬಾಯಿ ಬಿಟ್ಟಾಗ ಶಂಕರ ಇವನನ್ನು ಇಟ್ಕೊಂಡು ಒಂದೆರಡು ಬಾರಿಸ್ತಾನೆ. ಈ ಥರ ಅನ್ಯಾಯ ಮಾಡಿದೀಯ ನೀನು, ನನ್ನ ಹತ್ರನೇ ಸುಳ್ಳು ಹೇಳ್ತೀಯ, ನಿನ್ನ ಆಟ ನನ್ನ ಹತ್ರ ಎಲ್ಲ ನಡೆಯಲ್ಲ ಅಂತ ಹೇಳ್ಬಿಟ್ಟು ಶಂಕರ ಅವನಿಗೆ ಸಖತ್ತು ಹೊಡಿತಾನೆ. ಹೊಡೆದ್ಬಿಟ್ಟು ಅವನಿಗೆ ಒಳ್ಳೆ ಬುದ್ಧಿ ಹೇಳ್ತಾನೆ. ಇವ್ರ ಹತ್ರ ಏನೆಲ್ಲ ಇಸ್ಕೊಂಡಿದೀಯ ಅದನ್ನೆಲ್ಲ ಅವರಿಗೆ ವಾಪಸ್ ಕೊಟ್ಟು ಮರ್ಯಾದೆಯಿಂದ ಕೊಟ್ಟರೆ ನೀನು ಒಳ್ಳೆಯದು ಅಂತ ಹೇಳ್ತಾನೆ. ಈ ಸಂಚಿಕೆ ಇದಾಗಿರುತ್ತೆ.